ನನಗೋಸ್ಕರ. ನಾನು ಯಾವ ಇವೆಲ್ಲ ಒಪ್ಕೊಳಲ್ಲ ಇವು.
ಆಯ್ತು ಆಯ್ತು ಸ್ವಾಮಿ.
ಆ ಅಮ್ಮ ಅಳ್ತಾ ಅಳ್ತಾ ಮನೆಗೆ ಬಂತಲ್ಲ, ಅದಕ್ಕೋಸ್ಕರ ಕರೆಸ್ತೀನಿ ನಿನ್ಗೆ ಅಷ್ಟೇ.
ಅಲ್ಲ ಅಲ್ಲ ಕಣ, ಇನ್ನೊಂದು ನೀನ್ ಬೇಜಾರು ಮಾಡ್ಕೊಂಬೇಡ, ಸ್ವಲ್ಪ ಸಮಾಧಾನ ಹೇಳು.
ಹಾಂ,
ನಾನು ಹೋಗಿ ನಿಮ್ಮ ಹತ್ರ ಏನಾನ ಐದು ಸಾವಿರ ದುಡ್ಡು ಕೊಡಿ ಅಂತ ನಾನೇನ ಕೇಳಿದ್ನಾ?
ಆ ದುಡ್ಡಿನ ಲೆಕ್ಕಾಚಾರ ಬೇಡ, ಅದು ಬರಲೇಬಾರ್ದು.
ಹಾ
ಅದು ಬಾಯಿ ಮೇಲೆ ಯಾರ ಬಾಯಲ್ಲೂ ಬರಬಾರ್ದು.
ಅಲ್ವಾ?
ನಿನ್ನ ಬಾಯಲ್ಲೂ ಬರಬಾರ್ದು, ನನ್ನ ಬಾಯಲ್ಲೂ ಬರಬಾರ್ದು, ಅವ್ರ ಬಾಯಲ್ಲೂ ಬರಬಾರ್ದು. ಹೇಳಿದ್ದೀನಿ ಆ ಅಮ್ಮನ ಗಾಲಿ ನಾನು ನನ್ನ ಸತ್ರನು ನನ್ನ ಬಾಯಿಗೆ ಬರಲ್ಲ ವ್ಯಾಪಾರ ನೋಡಿ ಬೇಕಾದ್ರೆ.
ಹ್ಞೂ. ಆಮೇಲೆ ನನ್ನ ಯೋಗ್ಯತೆ ಬರೇ ಬರೇ ಐದು ಸಾವಿರ ರೂಪಾಯಿ ಇದೆ ನನ್ನ ಬೆಲೆ. ಹಾಂ,
ಅದು ನನಗೆ ಗೊತ್ತಿಲ್ಲ, ಬೇಕಾದ್ರೆ ಇಸ್ಕೊಳಪ್ಪ ಇನ್ನೂ ಕೇಳಿ
ಅಲ್ಲಪ್ಪ, ನನ್ಗೇನು ನಾನು ಯಾವತ್ತನ ದುಡ್ಡು ಕೇಳಿದ್ದೀನಾ?
ಮತ್ತೆ ಬಿಡು, ಅದು ಹೋಗ್ಬಿಡ್ ಬಾ ಫಸ್ಟು ಹೇಳ್ತೀನಿ, ಆಮೇಲೆ ಮಾತಾಡ್ಕೊಳ್ಳೋಣ.
ಹಾಂ ಆಯ್ತಾ. ಈಗ ನೀವು ನನ್ನ ಏಕಾಏಕಿ ಮನೆ ಒಳಗೆ ಕರೆಸ್ಬಿಟ್ಟು ನೀವು ನನ್ನ ಕುಂಡ್ರಿಸ್ಬಿಟ್ಟು ನನ್ನ ಏಕ್ದಮ್ ನೀವು ರೇಷ್ಮಾ ಮೇಡಮ್ ಅವ್ರು ನನ್ನ ಕರೆಸ್ಬಿಟ್ಟು ನೀವು ನನಗೆ ಯಾವ ರೀತಿ ನನಗೆ ಇಕ್ಕಟ್ಟಿಗೆ ಸಿಕ್ಸಿದ್ರಿ ಗೊತ್ತಾ?
ಹಾಂ ಹಾಂ, ನನಗೆ ಕಟ್ಟಿ ಸಿಗ್ತದ್ನಾ?
ಮತ್ತೆ
ಓ, ತಪ್ಪಾಯ್ತು ಕಣಪ್ಪ, ಹಾಗಾದ್ರೆ ತಪ್ಪಾಯ್ತು ಬಿಡಪ್ಪ.
ನಾವು ನಿಮ್ಮನ್ನೇನೋ ದುಡ್ಡು ಕಾಸು ಕೊಡಿ ಅಂದ್ಬಿಟ್ಟು ನಾನೇನು ಈ ವಿಚಾರಕ್ಕೇನೋ ನಿಮಗೆ ಫೋನ್ ಮಾಡಿದ್ನಾ? ಹಾಂ, ಅದು
ನಾನು ನಾನೇ ನಾನು ಹೇಳಿದ್ನಾ ನಾನು ಹೇಳಿದ್ನಪ್ಪ ನಾಗಣ, ಯಾಕೆ ರಿವರ್ಸ್ ಗೇರ್ ಆಗ್ತಾ ಇದೆಯಾ?
ಹಾಂ ರಿವರ್ಸ್ ಅಲ್ಲ ಕಣಣ್ಣ, ಈಗ ಅವರು ನಮ್ಗೆ ಏನೇನು ಮಾಡೋರೆ ಅನ್ನೋದು ನಮಗೆ ಗೊತ್ತಿರ್ತದೆ. ನೀವು ಏಕಾಏಕಿ ನಿಮ್ಮ ಮನೆ ಒಳಗೆ ಕುಂಡ್ರಿಸ್ಕೊಂಬಿಟ್ಟು ನೀವು ದುಡ್ಡು ನನಗೆ ಜೋಬ್ಗೆ ಇಕ್ಕಿಸ್ಬಿಟ್ಟು ಇಬ್ಬರು ಸೇರಿ ನನ್ನ ಜೋಬ್ಗೆ ಐದು ಸಾವಿರ ರೂಪಾಯಿ ದುಡ್ಡು ಇಕ್ಕಿಸ್ಬಿಟ್ಟು ಇವತ್ತು ತಗೊಂಡೋಗಿ ಪ್ರಕರಣ ಹಿಂದಕ್ಕೆ ತಗೋ ಅಂತ ಹೇಳ್ತೀರಲ್ಲ, ನಾನು ಯಾವ ಮುಖ ಇಟ್ಕೊಂಡೋಗಿ ಈಗ ಎಮ್ ಡಿ ಸಾಹೇಬ್ರಿಗೆ ನಾವು ಕೊಡಬೇಕು, ತಗೊಳ್ಳಿ ಅಂತ ಹೇಳ್ಬೇಕು ನಾನು?
ಹ್ಞೂ, ಆಗಲ್ಲ ಅಂತ ಹೇಳ್ಬಿಡ್ಬೇಕಾಯ್ತು ಕಂಡೀಷನ್ ಆಗಿ.
ರೀ, ನಾನು ನಾನು ಏನು ಹೇಳ್ದೆ? ನಾನು ದುಡ್ಡು ಕಾಸು ನಾನು ಬೇಡ ಅಂತ ನಾನು ಹೇಳ್ದೆ ತಾನೆ,
ಅಲ್ಲ, ದುಡ್ಡು ಕಾಸಿಂದ ಅಲ್ಲ, ನನ್ಗೆ ಆಗಲ್ಲ, ನಾನು ವಾಪಸ್ ಕೊಡೋಕೆ ಬರಲ್ಲ ಅದು ಅಂತ ಹೇಳ್ಬಿಡ್ಬೇಕು ಹೇಳ್ಬಿಡ್ಬೇಕು.
ಗೊತ್ತಾಯ್ತಾ? ನೀವು ಕಣ್ಣು ನೀರು ಹಾಕ್ಸಿ ನನಗೆ ಒಂದು ಮರ್ಯಾದೆ ಕೊಟ್ಬಿಡಪ್ಪ ಅಂತ ಹೇಳಿ ನೀವು ಒಂದು ಮರ್ಯಾದೆಗೋಸ್ಕರ ನೀವು ಮಾಡಿ ಇವತ್ತು ನನ್ನ
ಇಲ್ಲ, ನಲ್ವತ್ತೇಳು ಐತಿ. ಹ್ಞೂ,
ಹ್ಞೂ,
ಮರ್ಯಾದೆನೇ ತೆಗಿಯಕ್ಕೆ ನಿಂತಿದ್ರಲ್ಲ, ಹೆಂಗೆ ಹೇಳೋಣ? ನೀನೇ ಹೇಳೋಣ.
ನಾನು ಮರ್ಯಾದೆ ತೆಗಿಯಕ್ಕೆ ನಿಂತಿದ್ದೀನ?
ಏ ಸುಮ್ಮನೆ ಇರ್ರಿ.
ಹಾಂ,
ಹಾಂ,
ನಲ್ವತ್ತೇಳು.
ನಾನು ಮರ್ಯಾದೆ ತೆಗಿಯಕ್ಕೆ ನಿಂತಿದ್ದೀನ?
ಇನ್ನೇನಪ್ಪ ಇವಾಗ ನೋಡಿ, ನಾನೇನ ರೇಷ್ಮೆ ವಿಚಾರದಲ್ಲಿ ನೀನು ಫೋನ್ ಮಾಡಿದ್ನೇನಪ್ಪ?
ಇಲ್ಲಿ ಬಿಡಿ.
ಫೋನ್ ಮಾಡಿದವರು ನೀವು, ಕರೆಸ್ಕೊಂಡವರು ನೀವು, ನನ್ಗೆ ಇವತ್ತು ಈ ಥರ ಮಾಡಿದವರು ನೀವು.
ತಪ್ಪ ಅದು, ಅದು ತಪ್ಪ ಅದು. ಕೆಲಸ ಮಾಡ್ಕೊಂಡು ಬಾ, ನಿನ್ಗೆ ಬೇಕಾದ್ರೆ ಇಸ್ಕೊಂಡು.
ರೀ ನಮ್ಮ ನೋಡ್ರಿ, ನನಗೆ ಆಗ ನಮಗೆ ಇಷ್ಟ ಇಲ್ಲದ ಕೆಲಸ ನೀವು ಯಾಕ್ರಿ ನಮಗೆ ಮ ನೀವು ನಂಬಿಸ್ಬಿಟ್ಟು ನಿಮ್ಮ ಮನೆ ತಗ ನಮ್ಮನ್ನು ಯಾಕೆ ಕರೆಸ್ಕೊಂಡ್ರಿ ನೀವು?
ತಪ್ಪು ಮಾಡಿದೆ ಬಿಡಪ್ಪ ನಾನು.
ಹಾಂ, ನನ್ನ ಯಾಕೆ ನೀವು ಈಗ ಆಯ್ತು ನಿಮ್ಮ ನಮ್ಮ ನಮ್ಮ ನನ್ನ ನಿಮ್ಮ ಮನೆ ತಗ ಯಾಕೆ ಕರ್ಸದ್ರಿ?
ಇಲ್ಲ ಇಲ್ಲ, ತಪ್ಪು ಮಾಡಿದ್ದೀನಿ ಬಿಡು. ಈಗ ಏನೋ ಒಳ್ಳೇದಾಗುತ್ತೆ, ಏನೋ ಒಳ್ಳೇದು ಮಾಡ್ತಾರೆ ಅಂತ ಕರೆಸಿದ್ನಪ್ಪ.
ಆಯ್ತು, ಇವಾಗ ನಾನು ಏನು ಮಾಡ್ಬೇಕು ಹೇಳಪ್ಪ, ಇವಾಗ ನಾನು ಏನು ಮಾಡ್ಬೇಕು ಹೇಳಿ ಮಾಡ್ಬಿಡ್ತೀನಿ.
ಈಗ ಏನು ಹೇಳಿದ್ದ ಅಮ್ಮ ಅದು ಮಾಡಪ್ಪ.
ನಾನು ಅಲ್ಲಿಗೆ ಎಮ್ ಡಿ ತಕ್ಕೋಗಿ ನಾನು ಕಂಪ್ಲೇಂಟ್ ಹಿಂದಕ್ಕೆ ತಗೊಂಡು ಬರಬೇಕು.
ಹ್ಞೂ ಅಷ್ಟೇ, ಇನ್ನೇನಿಲ್ಲ.
ಈಗ ಅದನ್ನು ಎಮ್ ಡಿ ತ ಇವಾಗ ಎಮ್ ಡಿಗೆ ಅದೆಲ್ಲ ಕೊಟ್ಟು ಬರೋಕ್ಕೆ ಈಗ ಐದು ಸಾವಿರ ನೀವು ನನಗೆ ಕೊಟ್ಟಿದ್ದೀರ.
ನಾನು ಕೊಟ್ಟಿಲ್ಲ, ಆಯಮ್ ಕೊಟ್ಟಿರೋದು. ನಾನು ಯಾರ ಹತ್ರ ದುಡ್ಡು ಮುಟ್ಟನಲ್ಲ ನಾನು.
ಹ್ಞೂ, ಆಯಮ್ಮ ಕೊಟ್ಟಿರೋದು. ಹ್ಞೂ, ಈಗ ಅದಕ್ಕೆ ನೀವು ಇವಾಗ ನಿಮ್ಮ ಮುಂದೆನೇ ತಾನೇ ದುಡ್ಡು ಕೊಟ್ಟಿದ್ದು.
ಹ್ಞೂ ಹೌದು.
ಹ್ಞೂ ಸರಿ.
ಇನ್ನು ಇನ್ನು ಬೇಕಾ ಹೇಳ್ತೀನಿ ಬೇಕಾದ್ರೆ.
ಇನ್ನೂ ಎಷ್ಟು ಕೊಡ್ತೀರಾ?
ನಾನಾ ಕೊಡೋನು ತಿರ್ಗಿ ಅದು ಹೇಳ್ತೀಯಲ್ಲ ಯಾರು ನೀನು?
ಮತ್ತೆ ಅವ್ರು ಎಷ್ಟು ಕೊಡ್ತಾರೆ?
ಆಯಮ್ಮನ ಕೇಳಿಸ್ಕೊಳೋದು.
ಅದೇ ನೀವು ಮಾತಾಡಿ, ನಾವು ಯಾಕೆ ಮಾತಾಡೋಣ?
ಹ್ಞೂ ಸರಿನಪ್ಪ.
ಅಂದಾಜು?
ಪಾಪ ಅಂದಾಜು ಕೇಳ್ತೀನಿ, ಹೇಳ್ತೀನಪ್ಪ, ಕೇಳ್ಬಿಟ್ಟು ಹೇಳ್ತೀನಿ.
ಹಾಂ ಸರಿ.
ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು, ಸಾರಿಗೆ ಭವನ, ಕೇಂದ್ರ ಕಚೇರಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ, ಶಾಂತಿನಗರ, ಬೆಂಗಳೂರು ಆದ ತಮಗೆ ನನ್ನ ಒಂದು ಮನವಿ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ತುಮಕೂರು ವಿಭಾಗದ ಸಹಾಯಕ ಉಗ್ರಾಣಾಧಿಕಾರಿಯಾದ ಶ್ರೀಮತಿ ರೇಷ್ಮಾ ಅಂಜುಮ್ ರವರು ಫೋನ್ಪೇ ಮೂಲಕ ಭ್ರಷ್ಟಾಚಾರ ಎಸಗಿರುವ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಿ ಸೂಕ್ತ ಶಿಸ್ತು ಕ್ರಮ ಕೈಗೊಂಡು ಅಮಾನತುಪಡಿಸುವ ಬಗ್ಗೆ ಕೋರಿ ಮನವಿಯನ್ನು ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದರಂದು ಇಪ್ಪತ್ತೈದರಂದು ದೂರು ಸಲ್ಲಿಸಿರುತ್ತೇನೆ. ಸದರಿ ಎರಡು ಸದರಿ ದೂರಿಗೆ ಮಾ ತುಮಕೂರು ವಿಭಾಗದ ಘಟಕ ಎರಡರಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಚಾಲಕನಾದ ಅಫ್ಸರ್ ಪಾಷರವರು ಹಾಗೂ ಫೆಡರೇ ಫೆಡರೇಷನ್ ಅಧ್ಯಕ್ಷರಾಗಿರೋ ರಾಗಿದ್ದು, ಇವರು ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಮೂರು ಮೂವತ್ತೊಂದರ ಸಮಯದಲ್ಲಿ ನನಗೆ ಕರೆ ಮಾಡಿ ಸಂಜೆ ಆರು ಮೂವತ್ತಕ್ಕೆ ಭೀಮಸಂದ್ರದಲ್ಲಿರುವ ಅವರ ಮನೆ ನಿವಾಸದ ಬಳಿ ಬರುವಂತೆ ತಿಳಿಸಿದ ಕಾರಣ ನಾನು ಸಂಜೆ ಆರು ಮೂವತ್ತರಲ್ಲಿ ಅವರಿಗೆ ಫೋನ್ ಮೂಲಕ ಕರೆ ಮಾಡಿ ವಿಚಾರ ತಿಳಿಸಿದಾಗ ಅವರೇ ಸಹ ನನ್ನನ್ನು ಅವರ ಗಾಡಿಯಲ್ಲಿ ಮನೆಯ ಹತ್ತಿರ ಕರೆದುಕೊಂಡು ಹೋಗಿ ಅವರ ಮನೆಯಲ್ಲಿ ಕುಳಿತಿರುವಾಗ ಅತ್ತ ಕುಳಿತ ಒಂದು ಐದು ಹತ್ತು ನಿಮಿಷದಲ್ಲಿ ತುಮಕೂರು ವಿಭಾಗದ ಸಹಾಯಕ ಉಗ್ರಾಣಾಧಿಕಾರಿಯಾದ ಶ್ರೀಮತಿ ರೇಷ್ಮಾ ಅಂಜುಮ್ಮರವರನ್ನು ಕರೆಸಿ ನನ್ನನ್ನು ಅವರ ಸಮ್ಮುಖದಲ್ಲಿ ಭೇಟಿ ಮಾಡಿ ವಿಚಾರ ನಡೆಸಿ ತು ಮಾನ್ಯ ವಿಭಾಗ ಮಾನ್ಯ ಎಮ್ ಡಿ ಸಾಹೇಬರಿಗೆ ನೀಡಿರುವ ಫೋನ್ಪೇ ವಿಚಾರವಾಗಿ ಆ ಪ್ರಕರಣವನ್ನು ಹಿಂತೆಗೆದುಕೊಳ್ಳುವಂತೆ ನನಗೆ ಐದು ಸಾವಿರ ರೂಪಾಯಿಯನ್ನು ಲಂಚದ ರೂಪವಾಗಿ ನೀಡಿರುತ್ತಾರೆ. ಇದಕ್ಕೆ ಸಾಕ್ಷಿಯಾಗಿ ಅಫ್ಸರ್ ಪಾಷರವರೇ ಸಾಕ್ಷಿಯಾಗಿರು ಇದ್ದು ಹಾಗೂ ಅವರು ಮಾಡಿರುವ ಈ ಒಂದು ದಿನಾಂಕ ಇಂದು ಭಾನುವಾರ ದಿವಸ ಅವರು ಫೋನ್ ಮೂಲಕ ಕರೆ ಮಾಡಿರುವ ಕಾಲ ಕಾಲ್ ರೆಕಾರ್ಡ್ ಸಹ ನಾನು ರೆಕಾರ್ಡ್ ಮಾಡಿಕೊಂಡಿರುತ್ತೇನೆ. ಶ್ರೀಮತಿ ಸಹಾಯಕ ಉಗ್ರಾಣಾಧಿಕಾರಿಯಾದ ರೇಷ್ಮಾ ಅಂಜುಮ್ರವರು ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಅಫ್ಸರ್ ಪಾಷರ್ ಮನೆಯಲ್ಲಿ ನೀಡಿರುವ ಹಣವನ್ನು ನಿಮ್ಮ ಮುಂದೆ ತೋರಿಸಿ ವಿಡಿಯೋ ಮಾಡಿರ್ತೇನೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಈ ಐದು ಸಾವಿರ ರೂಪಾಯಿ ಹಣವನ್ನು ಈಗಾಗಲೇ ದೂರು ಸಲ್ಲಿಸಿರುವ ಕಾರಣ ಆ ದೂರಿಗೆ ವಿಚಾರಣೆ ಅಧಿಕಾರಿಗಳು ನೇಮಿಸಿ ವಿಚಾರಣೆ ನಡೆಯುವ ಸಂದರ್ಭದಲ್ಲಿ ಈ ರೇಷ್ಮಾ ಶ್ರೀಮತಿ ರೇಷ್ಮರವರು ನೀಡಿರುವ ಹಣವನ್ನು ತನಿಖಾ ಅಧಿಕಾರಿಗಳಿಗೆ ಸಲ್ಲಿಸಿ ನಾನು ನಿಮ್ಮ ಅವರು ಕೊಟ್ಟಿರೋ ಲಂಚದ ಹಣವನ್ನು ಅವರಿಗೆ ನೀಡುವ ಮುಖಾಂತರ ಇವರ ಮೇಲೆ ಸೂಕ್ತ ಶಿಸ್ತು ಕ್ರಮ ಕೈಗೊಂಡು ಕೂಡಲೇ ಇವರನ್ನು ಅಮಾನತುಪಡಿಸಬೇಕೆಂದು ಒತ್ತಾಯಪೂರ್ವಕವಾಗಿ ತಮ್ಮಲ್ಲಿ ಕೋರುತ್ತಿದ್ದೇನೆ. ಹಾಗೂ ನಾನು ನೀಡಿರುವ ದೂರು ಪ್ರತಿ ಹಾಗೂ ಈ ಹಣದ ಹಾಗೂ ಅಫ್ಸರ್ ಪಾಷರವರೊಂದಿಗೆ ಸಂಭಾಷಣೆ ಮಾಡಿರುವ ಆಡಿಯೋ ಸಂಭಾಷಣೆಯನ್ನು ಸೂಕ್ತ ಕ್ರಮಕ್ಕಾಗಿ K S R T C ಸಂಸ್ಥೆಯ ಮುಖ್ಯ ಭದ್ರತಾ ಮತ್ತು ಜಾಗೃತಿ ಅಧಿಕಾರಿಯವರಿಗೆ ವಾಟ್ಸಪ್ ಮೂಲಕ ಇಂದು ಸಲ್ಲಿಸಿರುತ್ತೇನೆ. ಆದ ಕಾರಣ ಇವರ ಮೇಲೆ ಸೂಕ್ತ ಶಿಸ್ತು ಕ್ರಮ ಕೈಗೊಂಡು ಅಮಾನತುಪಡಿಸಬೇಕೆಂದು ತಮ್ಮಲ್ಲಿ ಈ ಮೂಲಕವಾಗಿ ಕೋರಿಕೊಳ್ಳುತ್ತೇನೆ.